ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕನ್ನಡ ನಾಡಲ್ಲಿ ವಾಸಿಸುವಂತಹ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೂ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ನೀವು ವಾಸಿಸುವಂಥ ಪ್ರದೇಶಗಳಲ್ಲಿ ಕೆರೆ ಕಟ್ಟೆಗಳಿಗೆ ಹಾನಿಯಾದರೆ, ಪ್ರಾಣಿ ಪಕ್ಷಿಗಳಿಗೆ ಹಾನಿಯಾದರೆ, ಕನ್ನಡ ಶಾಲೆಗಳಿಗೆ ಹಾನಿಯಾದರೆ, ಸರ್ಕಾರಿ ಭೂಮಿ, ಸರ್ಕಾರಿ ಗೋಮಾಳ, ಬಂಜಳು ಭೂಮಿಗಳಿಗೆ ಯಾರಾದರೂ ಅಕ್ರಮವಾಗಿ ಪ್ರವೇಶ ಮಾಡಿದ್ರೆ ಈ ನಾಡಿನ ಮತದಾರ ಬಂಧುಗಳು ಧೈರ್ಯ ಮಾಡಿ ಪ್ರಶ್ನೆ ಮಾಡುವಂಥ ಸಮಯ ಇವಾಗ ಕೂಡಿ ಬಂದಿದೆ. ಏನಾದರೂ ನೀವು ಧೈರ್ಯ ಮಾಡಿ ಪ್ರಶ್ನೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಉಸಿರಾಡೋಕ್ಕೂ ಆಗಲ್ಲ, ನೆಮ್ಮದಿಯಿಂದ ಜೀವನ ಮಾಡೋಕ್ಕೂ ಆಗಲ್ಲ, ಅವರ ಬದುಕನ್ನ ಯಾವುದೇ ಕಾರಣಕ್ಕೂ ಸುರಕ್ಷಿತವಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ ಒಂದು ಸಂದೇಶವನ್ನು ದಯಮಾಡಿ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳು ಹಂಚಿಕೊಳ್ಳುವುದರ ಮೂಲಕ, ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳು ನೀಡುವುದರ ಮೂಲಕ, ಪ್ರಾಮಾಣಿಕ ಹೋರಾಟಗಾರರನ್ನ ಗುರುತಿಸುವುದರ ಮೂಲಕ ನೀವು ಸಹ ಸಮಾಜಮುಖಿ ಕೆಲಸ ಮಾಡಬೇಕು. ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಆದರೂ ಮಾಡಬೇಕು, ನಮ್ಮ ಆತ್ಮಸಾಕ್ಷಿಗಾದರೂ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ನಾಗರಹೊಳೆ ಮತ್ತು ಕಬಿನಿ ಈ ಜಲಾಶಯಗಳಿಗೆ ಈಗ ಸಂಕಟ ಬಂದು ಒದಗಿದೆ. ನಾಗರಹೊಳೆ ಮತ್ತು ಕಬಿನಿ ಜಲಾಶಯಗಳಿಗೆ ದೊಡ್ಡ ಮಟ್ಟದ ಸಮಸ್ಯೆ ಎದುರಾಗ್ತಾ ಇದೆ. ಕಬಿನಿ ಕೇವಲ ನೀರಲ್ಲ, ನಮ್ಮ ನಿಮ್ಮೆಲ್ಲರ ಉಸಿರು, ನಮ್ಮ ಬದುಕು ಸಹ ಅಲ್ಲಿ ಅಡಗಿದೆ. ಕಬಿನಿ ದಟ್ಟ ಅರಣ್ಯ ಪ್ರದೇಶ, ಪ್ರಾಣಿ ಪಕ್ಷಿಗಳ ಸ್ವರ್ಗ, ಪ್ರಾಣಿ ಪಕ್ಷಿಗಳ ತಾಣ. ಇಂಥ ಪ್ರಾಣಿ ಪಕ್ಷಿಗಳು ವಾಸಿಸುವಂತಹ.